Hi friends, ಎಲ್ಲರಿಗೂ ನಮಸ್ತೆ. ನನ್ನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ತ್ರೀ ಕಾರ್ಡ್ ರೀಡಿಂಗ್ ಮಾಡೋಣ. ಓಕೆ, ನಿಮ್ಮ ಒಂದು ತ್ರೀ ಕಾರ್ಡ್ ಬೇಡ, ಫೈವ್ ಕಾರ್ಡೇ ಮಾಡೋಣ. ಓಕೆ, ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ past, present, future, obstacles and outcome of this relationship. Okay, ಈ ಥರ ಒಂದು ರೀಡಿಂಗ್ ಮಾಡೋಣ. ಓಕೆ, ನಿಮ್ಮ ಒಂದು ರಿಲೇಷನ್ಶಿಪ್ನ ಪಾಸ್ಟ್ ಹೇಗಿತ್ತು, ಪ್ರೆಸೆಂಟ್ ಹೇಗಿದೆ, ಫ್ಯೂಚರ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಇಂಟ್ಯೂಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ that friends, actually ಏನಂತ ಅಂದರೆ ನಿಮ್ಮ ಪರ್ಸನ್ ಯಾರಾದರೂ ಆಗಿರ್ಬೋದು, ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರೋ ಅವರನ್ನು ಮನಸ್ಸಿನಲ್ಲಿ ತಂದ್ಕೊಳ್ಳಿ ಮತ್ತು ಅವ್ರ ಜೊತೆ ಕಳೆದಿರುವಂತಹ ಖುಷಿ ಖುಷಿಯಾಗಿರುವಂತಹ ಹ್ಯಾಪಿ ಮೂಮೆಂಟ್ ಅಂತ ಏನು ಹೇಳ್ತೀವಿ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ಅವರ ಇಮ್ಯಾಜಿನೇಷನ್ ಏನಾದರೂ ನೀವು ಫಿಗರ್ ನೋಡ್ಕೊಳ್ಳಿ. ಓಕೆ, ಆ್ಯಂಡ್ then ಅವ್ರದ್ದು ನೇಮ್ ಬಂದು ರೀ ಒಂದು ತ್ರೀ ಟೈಮ್ಸ್ ಹೇಳ್ಕೊಳ್ಳಿ. ಅವ್ರ ನೇಮ್ನ ನೀವು ಹೇಳ್ಕೊಳ್ಳಿ. ಇದು ಒಂದು ಪರ್ಸನ್ ಜೆಂಡರ್ ಸ್ಪೆಸಿಫಿಕ್ ಆಗಿರೋದಿಲ್ಲ, ಇದು ಗರ್ಲ್ಸ್ಗಾಗಿರ್ಬೋದು, ಬಾಯ್ಸ್ಗಾಗಿರ್ಬೋದು, ಅಥವಾ ಮ್ಯಾರಿಡ್ ಪರ್ಸನ್, ಅನ್ಮ್ಯಾರಿಡ್ ಯಾರಿಗಾದರೂ ಆಗಿರ್ಬೋದು. ಆ್ಯಂಡ್ ಇನ್ನೊಂದೇನಂತ ಅಂದರೆ ಎಷ್ಟು ಇದೊಂದು ಕಲೆಕ್ಟಿವ್ ಆ್ಯಂಡ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾರಿಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೊಗೊಳ್ಳಿ. ರೆಸೊನೇಟ್ ಆಗದಿರೋದನ್ನು ಬಿಟ್ಬಿಡಿ ಪ್ಲೀಸ್. ಬಲವಂತವಾಗಿ ಫಿಟ್ಟಿನ್ ಮಾಡ್ಕೋಬೇಡಿ, ಯಾವುದನ್ನು ಬಲವಂತವಾಗಿ ಫಿಟ್ಟಿನ್ ಮಾಡ್ಕೋಬೇಡಿ. ಅದು ಬೇರೆಯವ್ರಿಗೋಸ್ಕರ ಆಗಿರುತ್ತೆ, ಅದು ನಿಮಗೋಸ್ಕರ ಆಗಿರೋದಿಲ್ಲ, ಬಿಟ್ಬಿಡಿ. ಓಕೆ, ನಿಮಗೇನಾದರೂ ರೀಡಿಂಗ್ ಬೇಕಾದರೆ ವಾಟ್ಸಪ್ ಬಗ್ಗೆದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಲೈಕ್ ಮಾಡಿ, ನಿಮ್ಮ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ, ಆವಾಗ ನಿಮಗೆ ಒಂದು ರೀಡಿಂಗ್ ಮ್ಯಾಚ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ನಿಮ್ಮ ಪರ್ಸನ್ ಜೊತೆ ನಿಮ್ಮ ರಿಲೇಷನ್ಶಿಪ್ನ past, present, okay, future and ನಿಮ್ಮಿಬ್ಬರ ಒಂದು ರಿಲೇಷನ್ಶಿಪ್ಪಲ್ಲಿ ಇರುವಂತಹ ಆಬ್ಸ್ಟಿಕಲ್ಸ್, ನಿಮ್ಮಿಬ್ಬರ ಒಂದು ರಿಲೇಷನ್ಶಿಪ್ನ outcome. Bottom of the deck, bottom of the deck energy ಬಂದು the magician ಅಂತ ಅಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ರಿಲೇಷನ್ಶಿಪ್ ಯಾವ ಥರ ಇದೆ ಅಂದರೆ ಮೆಜಿಷಿಯನ್ ಥರ. ಮೆಜಿಷಿಯನ್ ಥರ ಅಂದರೆ ಇದರಲ್ಲಿ ಎಲ್ಲನೂ ಇದೆ. ಓಕೆ, ಭಾವನೆಗಳಿದೆ, ಫೈನಾನ್ಷಿಯಲ್ ಮ್ಯಾಟರ್ಸ್ ಇದೆ, ಮೆಟೀರಿಯಲ್ ಮ್ಯಾಟರ್ಸ್ ಇದೆ, ತುಂಬ ಫೀಲಿಂಗ್ಸ್ ಇದೆ. ನಿಮಗೆ ಏನು ಬೇಕು ಅನಿಸುತ್ತೋ ಎಲ್ಲ ರೀತಿಯಿಂದನೂ ಈ ಒಂದು ಏನು ರಿಲೇಷನ್ಶಿಪ್ಪಲ್ಲಿ ಇದೆ. ಓಕೆ, ನೀವು ಏನು ಬೇಕಾದರೂ ಅನ್ಕೋಬೋದು. ನೀವು ಕೆಟ್ಟದನ್ನು ಮ್ಯಾನಿಫೆಸ್ಟ್ ಮಾಡಿದ್ರೆ ಕೆಟ್ಟದಾಗತ್ತೆ, ಒಳ್ಳೆಯದನ್ನು ಮ್ಯಾನಿಫೆಸ್ಟ್ ಮಾಡಿದ್ರೆ ಒಳ್ಳೆಯದಾಗತ್ತೆ. ಸೊ ಈ ಒಂದು ರಿಲೇಷನ್ಶಿಪ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇರೋರು ನೀವೇ ಆಗಿರ್ತೀರ. ಸೊ ನೀವು ಪ್ಲೀಸ್ ಬಿ ಕೇರ್ಫುಲ್, ಒಳ್ಳೆಯದನ್ನೇ ಮ್ಯಾನಿಫೆಸ್ಟ್ ಮಾಡಿ. ಯಾಕಂದರೆ ಈ ರಿಲೇಷನ್ಶಿಪ್ಪಲ್ಲಿ ಅಷ್ಟು ಪವರ್ ಇದೆ. ಓಕೆ, ಆ ಪವರ್ನ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಂದು ಯೂನಿವರ್ಸ್ ನಿಮಗೆ ನನ್ನ ಕಡೆಯಿಂದ ಕೊಡ್ತಾ ಇರೋವಂಥ ಮೆಸೇಜ್ ಆಗಿರುತ್ತೆ. ಪ್ಲೀಸ್, ಎಲ್ಲೋ ಒಂದು ಕಡೆ ತುಂಬ ಸ್ಟ್ರೆಸ್ಫುಲ್ ಆಗಿದ್ದೀರಾ, ತುಂಬ ಟಯರ್ಡ್ ಆಗಿದ್ದೀರಾ, ನೀವು ರೆಸ್ಟ್ ಮಾಡ್ದೇ ತುಂಬ ಕೆಲಸಗಳನ್ನ ಮಾಡ್ತಾಯಿದ್ದೀರಾ. ಪ್ಲೀಸ್, ಎಲ್ಲೋ ಒಂದು ಕಡೆ ಈ ರಿಲೇಷನ್ಶಿಪ್ಗೆ ನಾನು ತುಂಬ ಕೊಡ್ತಾಯಿದ್ದೀನಿ ಅಂತಲೂ ಅನಿಸ್ಬೋದು. ಅಥವಾ ಡೈಲಿ ರೊಟೀನ್ ಲೈಫಲ್ಲಿ ನೀವು ತುಂಬ ವರ್ಕ್ ಮಾಡ್ತಾ ಇರ್ಬೋದು, ಎಲ್ಲೋ ಒಂದು ಕಡೆ ರೆಸ್ಟ್ಲೆಸ್ ಆಗಿರುವಂಥದ್ದು ಇರ್ಬೋದು. ರೆಸ್ಟ್ ಮಾಡಿ ಅಂತ ಹೇಳಿ, ನೀಡ್ ಸಮ್ ರೆಸ್ಟ್ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಕಾರ್ಡ್ಸ್ ಎಲ್ಲ. Past, present, future, obstacles, outcome. Friends, ಇದೊಂದು ಕಾರ್ಡನ್ನು ಕ್ಲಾರಿಫೈ ಮಾಡೋಣ. ಓಕೆ, ನೈಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. Please clarify Knight of Swords, please. Situation. Okay friends, ನೋಡಿ, ಈ ರಿಲೇಷನ್ಶಿಪ್ಪಲ್ಲಿ ಫಾಸ್ಟಲ್ಲಿ ಅಂತ ಅಂದರೆ ತುಂಬ ಬೇಗ, ಅಂದರೆ ಬೇಗನೆ ಒಂದು ಆ್ಯಕ್ಷನ್ ಆಯಿತು, ಬೇಗನೆ ಒಂದು ಏನೆಲ್ಲ ಥಾಟ್ಸು ಮನಸ್ಸಲ್ಲಿ ಬಂತು ಅದನ್ನು ತಕ್ಷಣ ತಕ್ಷಣವೇ ಹೇಳ್ಕೊಂಬಿಟ್ರಿ. ಯಾವುದನ್ನು ಸ್ಲೋ ಮಾಡೇ ಇಲ್ಲ. ಟಕ್ಕಂತ ಮನಸ್ಸಲ್ಲಿ ಏನಂತ ಬಂತೋ ಅದನ್ನು ಹೇಳ್ಕೊಂಡು, ಅಕಸ್ಮಾತ್ ನಿಮ್ಗೇನಾದರೂ ಅವ್ರ ಮೇಲೆ love ಆಗಿತ್ತು ಅಥವಾ ಅವರು ನಿಮ್ಮ ಮೇಲೆ love ಮಾ ಆಗಿತ್ತು, ಒಂದು ಫೀಲಿಂಗ್ಸ್ ಏನಾದರೂ ಬಂದಿತ್ತು, ಅದನ್ನು ನೀವು ನಿಧಾನ ಮಾಡೋದಕ್ಕೆ ಹೋಗಲಿಲ್ಲ. ಎಲ್ಲಿ ತಲೆಯಲ್ಲಿ ಏನು ಬಂತೋ ಅದನ್ನು ಟಕ್ಕಂತ ಹೇಳ್ಕೋತಾ ಹೋದ್ರಿ. ಓಕೆ, ಸೊ ಈ ರಿಲೇಷನ್ಶಿಪ್ಪಲ್ಲಿ ಎಲ್ಲ ಒಂದು ಫಾಸ್ಟಲ್ಲೇ ನಡೆದಿರುವಂಥದ್ದು, ಸಡನ್ ಸಡನ್ನಾಗಿ ಹ್ಯಾಪಂಡ್ ಆಗಿರುವಂಥದ್ದು. ಅಂದರೆ ಯಾವುದೇ ರೀತಿಯಿಂದ ಅದು ನಿಧಾನಕ್ಕೆ ಯಾವುದು ನಡೆದೇ ಇಲ್ಲ. ಯಾವುದೇ ವಿಷಯ ಆಗಿರ್ಬೋದು, ಈ ರಿಲೇಷನ್ಶಿಪ್ಪಲ್ಲಿ ನಡೆದಿರುವಂತಹ ಯಾವುದೇ ಮ್ಯಾಟರ್ ಆಗಿರ್ಬೋದು. ಓಕೆ, ಅದೆಲ್ಲನೂ ಸಿಚುವೇಶನ್ ಯಾವ ಥರ ಅಂದರೆ ಸಡನ್ ಸಡನ್ನಾಗಾಯಿತು. ಎಲ್ಲೋ ಹೋಗ್ಬೇಕು ಅಂದ್ಕೊಂಡಿದ್ರಿ ಅಂದರೆ ಟಕ್ಕಂತ ಹೋಗ್ಬಿಟ್ಟಿರ್ತೀರ, ಆ್ಯಂಡ್ ಏನೋ ಹೇಳಬೇಕು ಅನ್ಕೋತೀರಾ, ಟಕ್ಕಂತ ಹೇಳ್ಬಿಟ್ಟಿರ್ತೀರ. ಆ ಥರ ಅಂದರೆ ಆಲ್ ಆಫ್ ಎ ಸಡನ್ ಏನು ಬಂತೋ ಅದನ್ನು ಹೇಳಿ ನಡೆದಿರುವಂಥದ್ದು, ಈ ರಿಲೇಷನ್ಶಿಪ್ಪಲ್ಲಿ ನಡೆದಿರುವಂಥದ್ದು. ಆ ಪರ್ಸನ್ ಆ ಥರದವರೇ. ಓಕೆ, ಈ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಪರ್ಸನ್ ಯಾವ ಥರ ವ್ಯಕ್ತಿ ಅಂತ ಅಂದರೆ, ಎಲ್ಲೋ ಒಂದು ಕಡೆ ನಿಧಾನ ಅನ್ನೋದು ಅವರ ಒಂದು ಇದರಲ್ಲೇ ಇಲ್ಲ. ಅವ್ರು ತುಂಬಾ ಆ್ಯಕ್ಷನ್ ಓರಿಯೆಂಟೆಡ್, ಬೇಗನೆ ಆ್ಯಕ್ಷನ್ ತೊಗೋತಾರೆ. ಯಾವುದೇ ವಿಷಯಕ್ಕಾದ್ರೂ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡೋದಿಲ್ಲ. ಓಕೆ, ಮನ್ಸಿಗೆ ಬಂದಿದ್ದನ್ನು ಹೇಳ್ಬಿಡೋ ಅಂಥದ್ದು, ಮನ್ಸಿಗೆ ಬಂದಿದ್ದನ್ನು ಮಾಡಿಬಿಡೋ ಅಂಥದ್ದು. ಓಕೆ, ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂತ ಅಂದರೆ, ಈ ಪರ್ಸನ್ ಏನಿದ್ದಾರಲ್ಲ ಇವರು ಒಂದು ಅರೌಂಡು ಒಂದು ತರ್ಡ್ ಟ್ವೆಂಟಿ ಫೈವ್ ಇಯರ್ಸಿಂದ ಅರೌಂಡ್ ತರ್ಟಿ ಫೈವ್ ಇಯರ್ಸ್ವರೆಗೂ ಇರ್ಬೋದು. ಈ ಪರ್ಸನ್ ಬಗ್ಗೆ ನೀವು ಯಾರನ್ನು ನೋಡ್ತಾ ಇದ್ರೋ ಅಥವಾ ಕೇಳ್ತಾ ಇದ್ರೋ ಆ ಪರ್ಸನ್ ಬಂದು ಟ್ವೆಂಟಿ ಫೈವ್ ಇಯರ್ಸಿಂದ ಒಂದು ತರ್ಟಿ ಫೈವ್ ಇಯರ್ಸ್ ಒಂದು ವ್ಯಕ್ತಿ ಆಗಿರ್ತಾರೆ. ಓಕೆ, ತುಂಬ ಆ್ಯಕ್ಷನ್ ಇದೆ, ಫ್ಯಾಷನೇಟ್ ಎನರ್ಜಿ, ತುಂಬ ಆ್ಯಕ್ಷನ್ ಓರಿಯೆಂಟೆಡ್ಡು, ನಿಧಾನ ಮಾಡೋದೇ ಇಲ್ಲ. ಪ್ರತಿಯೊಂದು ಕೆಲಸನೂ ಏನು ಗಾಳಿ ಹೋಗುತ್ತಲ್ಲ ಆ ಥರ ಅತಿ ವೇಗವಾಗಿ ಒಂದು ಅತಿ ವೇಗ. ಓಕೆ, ಆ ಥರ ಒಂದು ಮಾಡುವಂಥದ್ದು. ತಲೆಯಲ್ಲಿ ಬಂದಿದ್ದನ್ನು ತಕ್ಷಣ ಹೇಳ್ಬಿಡ್ತಾರೆ. ಎಲ್ಲ ಒಂದು ಕಡೆ ತಲೆಗೆ ಬಂದಿದ್ದನ್ನು ತಕ್ಷಣ ಹೇಳಿರೋದ್ರಿಂದ ಅಥವಾ ಅದು ತಕ್ಷಣ ನಡ್ಕೊಂಡಿರೋದ್ರಿಂದ ಈಗ ಅಟ್ ಪ್ರೆಸೆಂಟ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಏನನ್ನು ಫೇಸ್ ಮಾಡ್ತಾ ಇದ್ದೀರಾ ಅಂದರೆ ಟೆನ್ ಆಫ್ ಸ್ವರ್ಡ್ಸ್ ಅಂತ ಅಂದರೆ ಇದು ತುಂಬ ಪೇಯ್ನಲ್ಲಿದ್ದೀರಾ. May be no contact situation ಇರ್ಬೋದು ಅಥವಾ ಬ್ರೇಕಪ್ ಸಿಚುವೇಶನ್ ಇರ್ಬೋದು. ನಿಮ್ಮಿಬ್ಬರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಯಾವುದೇ ರೀತಿಯಿಂದಲೂ ಹೋಪ್ಸೇ ಇಲ್ಲಪ್ಪ, ಎಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಯಾವ ಹೋಪ್ಸೂ ಇಲ್ಲ, ನಂಗೆ ತುಂಬ ಪೇಯ್ನ್ ಆಗಿದೆ, ತುಂಬ ನೋವು ಮಾಡಿರ್ಬೋದು ಆ ವ್ಯಕ್ತಿ, ನಿಮ್ಮ ಮನಸ್ಸನ್ನು ತುಂಬ ಅಂದರೆ ತುಂಬ ನೋವು ಮಾಡಿದ್ದಾರೆ. ಯಾವ ಲೆವೆಲ್ಲಿಗೆ ಹರ್ಟ್ ಮಾಡಿದ್ದಾರೆ ಅಂದರೆ ಸಾಧ್ಯನೇ ಇಲ್ಲ ಇನ್ನು ಬ್ಯಾಕ್, ನನಗೆ ಇದನ್ನು ತಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ರೀತಿ ಆ ಲೆವೆಲ್ಗೆ ನಿಮಗೆ ಅವರು ಹರ್ಟ್ ಮಾಡಿದ್ದಾರೆ. ಓಕೆ, ಇನ್ನಿಲ್ಲದ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಅಂದರೆ ಇದಕ್ಕಿಂತ ಇನ್ನು ಕೆಟ್ಟ ಪರಿಸ್ಥಿತಿಗೆ ನನ್ನನ್ನು ದೂಡೋದಕ್ಕೆ ಸಾಧ್ಯ ಇಲ್ಲ, ಇವರು ಇನ್ನೇನು ಇದಕ್ಕಿಂತ ಇನ್ನು ಕೆಟ್ಟದಾಗಿ ನನ್ನ ಬಗ್ಗೆ ಮಾತಾಡೋದಕ್ಕೆ ಸಾಧ್ಯ ಇಲ್ಲ, ಇನ್ನೇನು ಮಾತಾಡೋಕ್ಕೆ ಸಾಧ್ಯ, ಇಷ್ಟೆಲ್ಲ ಮಾತಾಡಿದ್ದಾರೆ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ತುಂಬ ಅಂದರೆ ತುಂಬ ನೋವಾಗ್ಬಿಟ್ಟಿದೆ. ನನಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ, ನನ್ನ ಈ ಒಂದು ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟಿದ್ದೀನಿ ಅನ್ನೋ ಒಂದು ನೇಚರಲ್ಲಿ ನೀವಿದ್ದೀರಾ. ಎಲ್ಲೋ ಒಂದು ಕಡೆ ಯಾರೂ ಸಹಾಯ ಮಾಡಲ್ಲ ನನಗೆ, ನನಗೆ ಇದರಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ ಅನ್ನೋ ಲೆವೆಲ್ಗೆ ನೀವು ಬಿದ್ದುಬಿಟ್ಟಿದ್ದೀರಾ. ಓಕೆ, ಸೊ that ಎಲ್ಲೋ ಒಂದು ಕಡೆ ನಿಮಗೆ ಹೆಲ್ಪ್ ಹೆಲ್ಪ್ ಮಾಡುವಂಥವ್ರು ಇದ್ದಾರೆ, ಸಹಾಯ ಮಾಡೋರು ಅಂತಿದ್ದಾರೆ. ಬಟ್ ನೀವು ಅದನ್ನು ಕಾಲ್ಫರ್ ಮಾಡಬೇಕು, ನೀವು ನೋಡಬೇಕು ನಿಮ್ಮ ಸುತ್ತಮುತ್ತ ನಿಮ್ಮ ಒಂದು ಹೆಲ್ಪಿಗೆ ಯಾರು ಬರ್ತಾರೆ, ಈ ಒಂದು ನೋವಿಂದ ಹೊರಗಡೆ ತರುವಂತಹ ವ್ಯಕ್ತಿ ಯಾರಿದ್ದಾರೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ನೀವು ಅದನ್ನು ನೋಡಬೇಕಾಗತ್ತೆ. Okay, of course helping nature ಇರುವಂಥವ್ರು ಇದ್ದಾರೆ ಆ್ಯಂಡ್ ನಿಮಗೆ ಸಹಾಯ ಕೂಡ ಸಿಗುತ್ತೆ. ಬಟ್ ಏನಂತಂದರೆ ನೀವು ಅದನ್ನು ಪ್ರೂವ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲ್ ನೀವು ಎಚ್ಚರಾಗಿದ್ದೀರಾ ಅನ್ನೋದನ್ನು ಪ್ರೂವ್ ಮಾಡ್ಕೋಬೇಕು. ನಾನು ಇದರಿಂದ ಹೊರಗಡೆ ಬರೋದಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನು ಪ್ರೂವ್ ಮಾಡ್ಕೋಬೇಕಾಗತ್ತೆ, ಆ ಥರ. ಓಕೆ, ಆ್ಯಂಡ್ then future ಹೇಗಾಗುತ್ತೆ ಅಂತಂದರೆ the high priestess, ಇದು ಬಂದು ಮೇಜರ್ ಆರ್ಕನ. ಸೊ that ಏನಂತ ಅಂದರೆ ನಿಮಗೆ ತುಂಬ ನಾಲೆಡ್ಜ್ ಇದೆ, ನಿಮಗೆ ಒಂದು ಏನು ಹೇಳ್ತೀವಿ ಇನ್ ಯಾನ್ ಎನರ್ಜಿನ ಮೇನ್ ಮೇಂಟೈನ್ ಮಾಡೋ ಕೆಪಾಸಿಟಿ ಇದೆ. ಒಂದು ಫೆಮಿನೈನ್ ಎನರ್ಜಿ, ಮಸ್ಕುಲೈನ್ ಎನರ್ಜಿ ಎರಡನ್ನು ಬ್ಯಾಲೆನ್ಸ್ ಮಾಡುವಂತಹ ಒಂದು ಮೈಂಡ್ಸೆಟ್ ತುಂಬ ಚೆನ್ನಾಗಿದೆ. ನೀವು ತುಂಬಾ ಒಂದು ಏನು ಹೇಳ್ತೀವಿ ನಾಲೆಡ್ಜ್ ಇರೋವಂಥವ್ರು, ಭಾವನೆಗಳನ್ನು ಬ್ಯಾಲೆನ್ಸ್ ಮಾಡುವಂಥವ್ರು. ನಿಮಗೆ ನೇಚರ್ ಕೂಡ ಸಪೋರ್ಟ್ ಮಾಡುತ್ತೆ ಆ್ಯಂಡ್ ಯೂನಿವರ್ಸ್ ಕೂಡ ಸಪೋರ್ಟ್ ಮಾಡುತ್ತೆ. ನಿಮಗೆ ಯಾವುದೇ ರೀತಿಯಿಂದಲೂ ಒಂದು ಗಾಡ್ ಸಪೋರ್ಟ್ ಇರುತ್ತೆ, ಯೂನಿವರ್ಸಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. ನೀವು ನೀವು ಅಂದ್ಕೊಂಡಿದ್ದೀರಾ ಎಲ್ಲವನ್ನೂ ನಿಮ್ಮಲ್ಲೇ ಮುಚ್ಚಿಟ್ಕೊಂಡಿದ್ದೀರಾ. ಅಫ್ಕೋರ್ಸ್ ನಿಮ್ಗೆ ತುಂಬಾ ನಾಲೆಡ್ಜ್ ಇದೆ, ಬಟ್ ಅದನ್ನು ಎಲ್ಲೂ ನೀವು ತೋರಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ತೋರಿಸ್ಕೋತಾ ಇಲ್ಲ, ಅದನ್ನು ಮುಚ್ಚಿಟ್ಕೊಂಡಿದ್ದೀರಾ. ಇನ್ ಫ್ಯೂಚರ್ ಅದು ಬರತ್ತೆ. ಓಕೆ, ಏನೆಲ್ಲ ಒಳಗಡೆ ಇಟ್ಕೊಂಡಿದ್ದೀರಾ, ಏನೆಲ್ಲ ಹೇಳ್ಕೊಳ್ಳಿಲ್ಲ, ಏನೆಲ್ಲ ಮಾತಾಡಲಿಲ್ಲ, ಏನೆಲ್ಲ ಮಾಡಲಿಲ್ಲ, ಅದೆಲ್ಲ ಇನ್ ಫ್ಯೂಚರ್ ಎನರ್ಜಿನಲ್ಲಿ ನಿಮಗೆ ಅದು ಹೊರಗಡೆ ಬರುತ್ತೆ. ಆ್ಯಂಡ್ then ಅಬ್ಸ್ಟಿಕಲ್ಸ್, ಈ ಒಂದು ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ ಇರುವಂತಹ ಅಬ್ಸ್ಟಿಕಲ್ಸ್ ಬಂದು ಸಿಚುವೇಶನ್ ಏನಂತ ಅಂದರೆ ಕಿಂಗ್ ಆಫ್ ಪೆಂಟಕಲ್ಸ್, ಮನಿ ಅಥವಾ ಮೆಟೀರಿಯಲ್ಸ್ ಥಿಂಗ್ಸ್ ಅಥವಾ ಜಾಬ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಆ್ಯಂಡ್ ದುಡ್ಡು ಫೈನಾನ್ಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಏನು ಹೇಳ್ತೀವಿ ಸ್ಟೇಟಸ್. ಓಕೆ, ನಿಮಗಿಂತ ಕೆಳಗಡೆ ಸ್ಟೇಟಸಲ್ಲಿರೋರು ಅಥವಾ ನಿಮಗಿಂತ ಮೇಲ್ಗಡೆ ಸ್ಟೇಟಸಲ್ಲಿರೋರು, ಯಾರೋ ಒಬ್ಬರು ರಿಚ್ ಆಗಿರ್ಬೋದು ಅಥವಾ ಒಂದು ಪುವರ್ ಆಗಿರ್ಬೋದು. ಇಲ್ಲಿ ಒಂದು ಆ್ಯಕ್ಚುಲಿ ಒಂದು ಮೇಜರ್ ಇಶ್ಯೂ ಅಂದರೆ ಫೈನಾನ್ಷಿಯಲ್ ಮ್ಯಾಟರ್ಸ್ ಇದೆ. ಓಕೆ, ಆ್ಯಂಡ್ ಕರಿಯರ್ ವೈಸ್ ಇರ್ಬೋದು, ಅಥವಾ ನಿಮಗಿಂತ ಕೆಳಗಡೆ ಮಟ್ಟದ ಕೆಲಸ ಮಾಡೋರು ಇರ್ಬೋದು, ಅಥವಾ ಒಬ್ಬರು ತುಂಬ ದೊಡ್ಡ ಕೆಲಸ ಮಾಡೋವಂಥವ್ರು ಇರ್ಬೋದು, ಒಬ್ಬರು ಆಫೀಸರ್ ಇರ್ಬೋದು, ಒಬ್ಬರು ನಾರ್ಮಲ್ ಆಗಿರುವಂತಹ ಒಂದು ವ್ಯಕ್ತಿ ಆಗಿರ್ಬೋದು. ಈ ಥರ ಎಲ್ಲೋ ಒಂದು ಕಡೆ ಒಬ್ಬರು ಅರ್ನ್ ಮಾಡೋರಾಗಿರ್ಬೋದು, ಇನ್ನೊಬ್ಬರು ಅರ್ನ್ ಮಾಡದೇ ಇರುವಂಥವ್ರಾಗಿರ್ಬೋದು, ಆಯಿತಾ? ಈ ಒಂದು ಕ್ಯಾಟಗರಿನಲ್ಲಿ ಯಾರಾದರೂ ಇರ್ಬೋದು. ನಾನು ಸಿಚುವೇಶನ್ಸ್ ಹೇಳ್ತಾ ಇದ್ದೀನಿ, ಯಾವ್ಯಾವ್ದೆಲ್ಲ ಅಬ್ಸ್ಟಿಕಲ್ಸ್ ಆಗಿ ಬಂದಿರಬಹುದು ಅಂತ. ಬಟ್ ಇಲ್ಲಿ ಮೇಜರ್ಲಿ ಬಂದಿರುವಂಥ ಸಿಚುವೇಶನ್ ಅಂದರೆ ಫೈನಾನ್ಸ್, ಹಣದ ವಿಷಯನೇ ಇಲ್ಲಿ ಈ ಸಂಬಂಧ ಹಾಳಾಗೋದಕ್ಕೆ ಎಲ್ಲೋ ಒಂದು ಕಡೆ ಕಾರಣ ಆಗಿರುವಂಥದ್ದು ಫೈನಾನ್ಸ್, ಫೈನಾನ್ಷಿಯಲ್ ಮ್ಯಾಟರ್ಸಿಂದ ಇದು ಆಗಿರೋವಂಥದ್ದು.
ಆ್ಯಂಡ್ ನೆಕ್ಸ್ಟ್ ಬಂದು ಔಟ್ಕಮ್. ಔಟ್ಕಮ್ ಬಂದು ಜಜ್ಮೆಂಟ್. ಜಜ್ಮೆಂಟ್ ಅಂದರೆ ನಿಮಗೆ ಯೂನಿವರ್ಸ್ ಒಂದು ಕಾಲ್ ಮಾಡ್ತಾಯಿದ್ದಾರೆ, ಎದೇಳಿ ಮೇಲೆ ಮಾ ಇದು ಮಾಡ್ಕೋಬೇಡಿ, ಏನು ನೀವು ಎಲ್ಲೋ ಒಂದು ಕಡೆ ಎಲ್ಲವನ್ನು ಕಳ್ಕೊಂಬಿಟ್ಟಿದ್ದೀನಿ, ನನಗೆ ಏನಂದರೆ ಏನೂ ಇಲ್ಲ, ನಾನು ಇನ್ನು ಬದುಕಿರೋದೇ ಇಲ್ಲ, ಬದುಕೋದೇ ಇಲ್ಲ, ನಂಗೆ ಚಾನ್ಸೇ ಇಲ್ಲ, ನನಗೆ ಯಾರೂ ಸಹಾಯ ಮಾಡೋದೇ ಇಲ್ಲ, ಎಲ್ಲೋ ಒಂದು ಕಡೆ ಬಿಟ್ಬಿಟ್ಟಿದ್ದೀನಿ, ನಾನು ಇನ್ನೇನು ಮೇಲೆ ಏಳೋದಕ್ಕೆ ನಾನು ಸಾಧ್ಯ ಇಲ್ಲ ಅಂತ ನೀವು ಅನ್ಕೋತಾ ಇದ್ದೀರಾ ಅಂದರೆ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ, ಇಲ್ಲ ಹೇಳಿ ಕಾಲ್ ಫರ್ ಮಾಡ್ತಾಯಿದ್ದೀನಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಎಲ್ಲೋ ಒಂದು ಕಡೆ ಎಚ್ಚೆತ್ಕೊಳ್ಳಿ, ನೀವು ಮುಂದೆ ಬನ್ನಿ, ನಿಮಗೆ ನೀವೇನು ಮಾಡ್ತೀರಲ್ಲ ಅದಕ್ಕೆ ನಾನು ಜಜ್ಮೆಂಟ್ ಕೊಡ್ತೀನಿ. ಅಕಸ್ಮಾತ್ ನೀವೇನಾದರೂ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದರೆ ಜಜ್ಮೆಂಟ್ ಆಗುತ್ತೆ. ಅದು ಮೋಸ್ಟ್ ಆಫ್ ಆಲ್ ನೀವು ಇಲ್ಲಿವರೆಗೂ ಯಾವುದಾದ್ರೂ ತಪ್ಪನ್ನು ಮಾಡ್ತಾಯಿದ್ರೆ ಆ ತಪ್ಪನ್ನು ತಿದ್ ತಿದ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಈ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದು ಒಂದು ತಪ್ಪು ನಡೀತದೆ, ಯಾರೋ ಒಬ್ಬ ವ್ಯಕ್ತಿ ತಪ್ಪು ಮಾಡ್ತಾ ಇದ್ದಾನೆ ಅಂತ ಅಂದರೆ ಆ ತಪ್ಪನ್ನು ತಿದ್ಕೊಂಡು ಸರಿ ಮಾಡ್ಕೋಬೇಕು. ಅದನ್ನು ಮಾಡ್ಕೊಂಡಿಲ್ಲ ಅಂತ ಅಂದರೆ ಪನಿಷ್ಮೆಂಟ್ ಗ್ಯಾರಂಟಿ, ಜಜ್ಮೆಂಟ್ ಆಗೋದು ಗ್ಯಾರಂಟಿ. ಆ ಥರ ಒಂದು ಸಿಚುಯೇಷನ್ನ ಔಟ್ಕಮ್ ಆಗಿ ಈ ರಿಲೇಷನ್ಶಿಪ್ಪಲ್ಲಿ ಇರುತ್ತೆ. ಸೊ that ನೀವು ಏನನ್ನು ಕೊಡ್ತೀವೋ, ನಾವು ಏನನ್ನು ಕೊಡ್ತೀವೋ ನಾವು ಅದನ್ನೇ ಪಡಿತೀವಿ ಅನ್ನೋದು ಅರ್ಥ ಆಯ್ತಾ? ಸೊ that universe ನಿಮಗೆ ಹೇಳ್ತಾ ಇರೋವಂಥದ್ದು, ನೀವು ಜಜ್ಮೆಂಟ್ ಆಗುವಂಥ ಟೈಮ್ನ ರೀಚ್ ಆಗ್ತಾಯಿದ್ದೀರಾ. ಈಗ ನೀವು ಈ ರಿಲೇಷನ್ಶಿಪ್ಪಲ್ಲಿ ಅಥವಾ ಏನೇ ಒಂದು ಇದರಲ್ಲಿ ನೀವೇನಾದರೂ ತಪ್ಪು ಮಾಡಿದ್ದೀರಾ ಅಂತಂದರೆ ತಿದ್ದುಕೊಳ್ಳಿ, ಅದನ್ನು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಡ್ತಾಯಿದ್ದೀನಿ. ಅಕಸ್ಮಾತ್ ನೀವು ತಿದ್ಕೊಳ್ಳಿಲ್ಲ ಅಂತ ಅಂದರೆ ಇನ್ನು ಅದಕ್ಕೆ ಇರೋವಂಥ ದಾರಿ ಬಂದು ಪನಿಷ್ಮೆಂಟ್ ಮಾತ್ರ. ಎಲ್ಲೋ ಒಂದು ಕಡೆ ಯಾ ಎಲ್ಲೋ ಒಂದು ಕಡೆ ನೀವು ಅಂದ್ಕೊಂಬಿಟ್ಟಿದ್ದೀರಾ ನಾನು ಫೈನಾನ್ಷಿಯಲಿ ಮೇಲೆ ಎದ್ದೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ, ಅಥವಾ ಆ ಪರ್ಸನ್ ಯಾರೋ ಒಬ್ಬರು ಅಂದ್ಕೊಂಬಿಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ಇಲ್ಲ, ನೀವು ಮೇಲೆ ಎದ್ದೇಳೋಕ್ಕಾಗತ್ತೆ, ನಾನು ನಿಮಗೆ ಕಾಲ್ ಫರ್ ಮಾಡ್ತಾಯಿದ್ದೀನಿ, ಎದ್ದೇಳಿ. ಇಲ್ಲಾಂದರೆ ನೀವು ಇಲ್ಲೇ ಇರ್ತೀರಾ, ಇನ್ಯಾವತ್ತೂ ಮೇಲೆ ಹೋಗೋದಿಲ್ಲ, ಯಾಕಂದರೆ ಇದು ಫೈನಲ್ ಜಜ್ಮೆಂಟ್, ನಾನು ನಿಮಗೆ ಕರಿತಾ ಇದ್ದೀನಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ನೋಡೋಣ ಏಂಜಲ್ಸ್ ಈ ಒಂದು ರೀಡಿಂಗಿಗೆ ಯಾವ ಥರ ಗೈಡೆನ್ಸ್ನ ಕೊಡ್ತಾರೆ ಅಂತ. Angels guidance for this reading. Please angels guide ಮಾಡಿ Angels messages, guidance messages. Okay, ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೋ ಅವರಿಗೋಸ್ಕರ ಏಂಜಲ್ಸ್ ಕೊಡ್ತಾ ಇರೋವಂಥ ಮೆಸೇಜ್, ರಿಮೈನ್ ಪಾಸಿಟಿವ್.
Unlikely, be assertive if you believe. Friends, ಇಲ್ಲಿ ನೋಡಿ ಏಂಜಲ್ಸ್ ಏನಂತ ಮೆಸೇಜ್ ಕೊಡ್ತಿದ್ದಾರೆ ಅಂದರೆ ಅನ್ಲೈಕ್ಲಿ. ಆ್ಯಕ್ಚುಲಿ ನೀವೇನು ಅಂದ್ಕೊಂಡಿದ್ದೀರೋ ಅದು ಅಲ್ಲ, ಆ್ಯಕ್ಚುಲಿ ಸಿಚುವೇಶನ್ ಬೇರೆ ಇದೆ. ನೀವು ಅಂದ್ಕೊಂಡಿರೋ ಸಿಚುವೇಶನ್ ಅಲ್ವೇ ಅಲ್ಲ, ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ಅಲ್ವೇ ಅಲ್ಲ. ನೀವೇನೋ ಒಂದು ಇಮ್ಯಾಜಿನೇಷನಲ್ಲಿ ಇದ್ದೀರಾ, ಆ ಇಮ್ಯಾಜಿನೇಷನಲ್ಲಿರೋದು ಇಲ್ಲಿಲ್ಲ. ನೀವು ಅಂದ್ಕೊಂಡಿರೋದ ಟೋಟಲಿ ಡಿಫ್ರೆಂಟ್ ಪರ್ಸ್ಪೆಕ್ಟಿವಲ್ಲಿ ಈ ಒಂದು ಇದನ್ನು ನೋಡಬೇಕಾಗತ್ತೆ. ಅಂದರೆ ಆ ಪರ್ಸನನ್ನು ಅಥವಾ ಆ ರಿಲೇಷನ್ ಎರಡೂ ಓಕೆ, ಯಾವುದೋ ಒಂದು ಡಿಫ್ರೆಂಟ್ ಆ್ಯಂಗಲಲ್ಲಿ ಡಿಫ್ರೆಂಟ್ ಪರ್ಸ್ಪೆಕ್ಟಿವಲ್ಲಿ ನೀವು ನೋಡಲಿ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ಬಿ ಅಸರ್ಟಿವ್ ಅಂದರೆ ನಮ್ಗೆ ಏನು ಬೇಕು ಏನು ಬೇಡ, ನನಗಿಂಥದ್ದು ನೋವಾಗ್ತಿದೆ, ನನಗಿಂಥದ್ದು ಬೇಕು, ನನಗಿಂಥದ್ದು ಆಗ್ತಿದೆ, ಇದನ್ನು ನಾನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಏನು ನಿಮಗೆ ಬೇಕು, ಬೇರೆಯವ್ರಿಗೇನು ನೋವಾಗುತ್ತೆ, ಏನು ಬಿಡುತ್ತೆ, ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ ಅಂತ ಯೋಚನೆ ಮಾಡೋದನ್ನು ಬಿಟ್ಟು ನಿಮಗೆ ಏನು ಬೇಕೋ ಅದನ್ನು ನೀವು ಪಡೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ್ಯಂಡ್ if you believe, ಎಲ್ಲ ಒಂದು ಕಡೆ ಈ ಒಂದು ಏನೆಲ್ಲ ನಿಮ್ಮಲ್ಲಿ ಒಂದು ಶಕ್ತಿ ಇಲ್ಲ ಅಥವಾ ನೀವೇನು ಮಾಡೋಕ್ಕಾಗಲ್ಲ, ನೀನು ಎಲ್ಲೋ ಒಂದು ಕಡೆ ಕುಸ್ತೋಗ್ಬಿಟ್ಟಿದ್ದೀನಿ, ನಾನೆಲ್ಲೋ ಬಂಧನಕ್ಕೆ ಸಿಕ್ಕಾಕ್ಕೋಗ್ಬಿಟ್ಟಿದ್ದೀನಿ, ನಾನು ಇದರಿಂದ ಹೊರಗಡೆ ಬರೋಕ್ಕಾಗತ್ತಾ ಅಥವಾ ನಾನು ಏನಾದ್ರು ಸಾಧನೆ ಮಾಡೋಕ್ಕಾಗತ್ತಾ, ನನಗೆ ಪಾಸಿಬಿಲಿಟೀಸ್ ಇದೆಯಾ, ಆ ಥರ ಏನಾದರೂ ನೀವು ಕ್ವಶನ್ ಮಾಡ್ತಾಯಿದ್ರೆ ಏಂಜಲ್ಸ್ ಹೇಳ್ತಾಯಿದ್ರೆ if you believe, ನೀವು ನಿಮ್ಮನ್ನು ನೀವು ನಂಬದ್ದೇ ಆದರೆ ಇದು ಸಾಧ್ಯ ಇದೆ ಅಂತ ಹೇಳಿ ಏಂಜಲ್ಸ್ ನಿಮಗೆ ಮೆಸೇಜ್ ಕೊಡ್ತಾಯಿದ್ದಾರೆ. ಆ್ಯಂಡ್ ಫ್ರೆಂಡ್ಸ್, ಹೇಗಿತ್ತು ರೀಡಿಂಗ್? ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you and heartful gratitude ನನ್ನ ಕಡೆಯಿಂದ. ಆ್ಯಂಡ್ ನಿಮ್ಗೇನಾದರೂ ರೆಮಿಡೀಸ್ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ let me no. ನಿಮ್ಗೆ ಯಾವುದಾದ್ರೂ ರೆಮಿಡೀಸ್ ಬೇಕಾಗಿದ್ದರೆ, ಏಕೆಂದರೆ ನಾನು ರೆಮಿಡೀಸ್ ಕೊಡ್ತೀನಿ. ಕ್ರಿಸ್ಟಲ್ ಮೂಲಕ ಇರ್ಬೋದು, ಸ್ವಿಚ್ ವರ್ಡ್ ಇರ್ಬೋದು, candle healing, angel healing and knot magic, ಎಲ್ಲ ರೀತಿಯಿಂದಲೂ ಒಂದು ಏನೋ ಒಂದು remedy hundred out of hundred. ನಿಮ್ಮದೇ ಯಾವುದೇ ಪ್ರಾಬ್ಲಮ್ಗೂ ನನ್ನ ಹತ್ರ ಅಫ್ಕೋರ್ಸ್ ರೆಮಿಡಿ ಇದೆ. ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಕೇಳಿ ನೋಡಿ. ಓಕೆ, ಒಂದ್ಸರಿ let me no okay ಏನಿದೆ ಅಂತ ಹೇಳಿ, ಅದಕ್ಕೆ ಯಾವುದನ್ನು ಮಾಡ್ಬೋದು, ಹೇಗೆ ಕೊಡ್ಬೋದು ಅಂತ ಹೇಳಿ ನಾನು ಅನಲೈಸ್ ಮಾಡಿ ನಿಮಗೆ ಹೇಳ್ತೀನಿ. ಓಕೆನಾ? Thank you friends, love you all.